wellness ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆರ್ಥ್ರೈಟಿಸ್ ಈಗ ಈಗ ಅಂತ ಅಲ್ಲ, ಏಜ್ ಆಗ್ತಾ ಇದ್ದಂಗೆ ಏಜ್ ಫ್ಯಾಕ್ಟರ್ ಇಂದ ನಮ್ ಎಲ್ರಿಗೂನು ಆರ್ಥ್ರೈಟಿಸ್ ಬರೋದನ್ನ ನಾವೆಲ್ಲರೂ ನೋಡ್ತಾ ಇದೀವಿ. ಹಿರಿಯರು ನಮ್ಮ ಮನೆಯಲ್ಲಿ ನನಗೆ ಕೈ ನೋವು ಬರ್ತಾ ಇದೆ, ಕಾಲ್ ನೋವು ಬರ್ತಾ ಇದೆ, ಎಸ್ಪೆಷಲಿ ಮಂಡಿ ಹತ್ರ, ಭುಜದ ಹತ್ರ, ಹಾಗೆ ಎಲ್ಬೋಸ್ ಹತ್ರ ಇಲ್ಲೆಲ್ಲ ನೋವು ಬರ್ತಾ ಇದೆ ಅಂತ ನಾವು ಕೂಡ ಕೇಳ್ತಾ ಇದೀವಿ. ಈ ನೋವು ಆರ್ಥ್ರೈಟಿಸ್ ಅಂದ್ರೆ ಏನು? ಈಗ ಈ ಜಾಯಿಂಟ್ಸ್ ಅಲ್ಲಿ ಪೇನ್ ಯಾತಕ್ ಬರ್ತಾ ಇದೆ? ಏಜ್ ಫ್ಯಾಕ್ಟರ್ ಇಂದ ಮಸಲ್ಸ್ ಲಾಸ್ ಆಗ್ತಾ ಇರುತ್ತೆ. ನಮ್ಮ ಬೋನ್ ಡೆನ್ಸಿಟಿ ಅಲ್ಲೂ ಕೂಡ strength ನ ಕಮ್ಮಿ ಮಾಡ್ತಾ ಇರುತ್ತೆ. That is all because ನಮ್ಮ ಏಜ್ ಫ್ಯಾಕ್ಟರ್ ಇಂದ. ಸೊ ನಾವಿಲ್ಲಿ strength ನ ಹೇಗೆ ಬಿಲ್ಡ್ ಮಾಡೋದು, ಮಸಲ್ಸ್ ಕೂಡ ಲಾಸ್ ಮಾಡ್ದಂಗೆ ಹೇಗೆ ನೋಡ್ಕೊಳ್ಳೋದು ಅಂತ ಇವತ್ತು ನಾವು ಮಾಡೋ ಎಕ್ಸರ್ಸೈಸ್ ಇಂದ ನೋಡೋಣ. ಇನ್ನು ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ್ಲೆ ಮರಿಬೇಡಿ, ಕೂಡ್ಲೆ ಮಾಡಿ. ಹಾಗೆ ವಿಡಿಯೋನ ಎಂಡ್ ವರ್ಗೂ ನೋಡಿ. ಎಕ್ಸಸೈಸಸ್ ನೀವು ಇದನ್ನ ಈಗ ಎಕ್ಸಸೈಸ್ನ ನೋಡ್ಕೊಂಡ್ರೆ ನೀವು ದಿನನಿತ್ಯ ಅದನ್ನ ರಿಪೀಟ್ ಮಾಡ್ತಾ ಇರ್ಬೋದು. ಸೊ ಯಾರಾದ್ರೂ ಟಿವಿ ಮುಂದೆ ಕೂತಿದ್ರೆ, ಹಾಗೆ ಚೇರ್ ಮೇಲೆ ಕೂತಿದ್ರೆ ಜೊತೆಗೆ ಕೂಡ ಇವತ್ತು ಎಕ್ಸಸೈಸ್ನ ಮಾಡ್ಬಹುದು. ಬನ್ನಿ, ಚೇರ್ ಮೇಲೆ ಕುತ್ಕೊಳ್ಳೋದ್ರಿಂದ ಎಲ್ರಿಗೂ ಆರಾಮಾಗುತ್ತೆ. ಕೆಳಗಡೆ ಆಗ್ತಾ ಇಲ್ಲ ಅಂದ್ರೆ ಆರಾಮಾಗಿ ಚೇರ್ ಮೇಲೆ ಕೂರಿ. ಚೇರ್ ಮೇಲೆ ಕೂತು ಪ್ರತಿಯೊಂದು ಎಕ್ಸಸೈಸ್ ಮಾಡಬಹುದು. ಟಿವಿ ನೋಡ್ತಾ ಮಾಡ್ಬೋದು. ಹಾಗೆ ನಿಮ್ ಸ್ಪೇರ್ ಟೈಮ್ ಅಲ್ಲಿ ಯಾವಾಗ ನಿಮಗ್ ಫ್ರೀ ಅಂತ ಅನ್ಸುತ್ತೋ ಅವಾಗೆಲ್ಲ ಕೂತು ಈ ಒಂದು ಆರ್ಥ್ರೈಟಿಸ್ ಎಕ್ಸಸೈಸಸ್ನ ಆರಾಮಾಗಿ ಮಾಡ್ಬೋದು. ಬಟ್ ನಾನು ಹೇಳೋದೇನು ಅಂದ್ರೆ, ಟಿವಿ ನೋಡ್ತಾ ಮಾಡ್ತಾ ಇದ್ದಾಗ ನಮ್ಮ ಗಮನ ಟಿವಿ ಮೇಲಿರುತ್ತೆ. ಸೊ ನಿಮ್ಮ ಕಾನ್ಸಂಟ್ರೇಷನ್, ಫೋಕಸ್ ನೀವು ಮಾಡ್ತಾ ಇರೋ ಕೆಲವೊಂದು ಎಕ್ಸಸೈಸ್ ಮೇಲೆ ಇಂಪ್ಯಾಕ್ಟ್ ಕಮ್ಮಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು, ಒಂದು ಕಾಲ್ ಗಂಟೆ ಅಥವಾ 20 ನಿಮಿಷ ಅಂತ ನಿಮಗೆ ಅಂತ ಟೈಮ್ ಕೊಟ್ಟು ಕೂತು ಚೇರ್ ಮೇಲೆ ಅಥವಾ ಸೋಫಾ ಮೇಲೆ ಆರಾಮಾಗಿ ನೀವು ಮಾಡ್ತಾ ಇರೋ ಎಕ್ಸಸೈಸ್ ಮೇಲೆ ಫೋಕಸ್ ಮಾಡಿದ್ರೆ ಅದ್ರ ಪರಿಣಾಮ ಇನ್ನೂ ಜಾಸ್ತಿ ಆಗುತ್ತೆ. ಬೆನಿಫಿಟ್ಸ್ ಕೂಡ ನೀವು ಜಾಸ್ತಿಯಾಗಿ ನೋಡ್ತೀರಾ. ಅಂದ್ರೆ ಈಸಿ ಎಕ್ಸಸೈಸಸ್ ಇನ್ನೂ ಈಸಿ ಆಗ್ತಾ ಹೋಗುತ್ತೆ. ಅದ್ರ ಬೆನಿಫಿಟ್ಸ್ ನಿಮ್ಗೆ ಬೇಗ ಬರೋಕ್ ಶುರು ಆಗೋಗುತ್ತೆ. ಬನ್ನಿ, ಚೇರ್ ಮೇಲೆ ಆರಾಮಾಗಿ ಕುತ್ಕೊಳ್ಳಿ. ಬೆನ್ನನ್ನ ಆರಾಮಾಗಿ ಚೇರ್ನ ಬ್ಯಾಕ್ ರೆಸ್ಟ್ಗೆ ಹೊರಗಿಸ್ಕೊಳ್ಳಿ. ನಿಮ್ಮ ಭುಜ ಕೂಡ ಹಿಂದೆ ಆರಾಮಾಗಿ ಹೊರ್ಕೊಂಡಿರ್ಲಿ. ಮುಂದೆ ತುಂಬಾ ತಗೊಂಬರೋದಕ್ಕೆ ಹೋಗ್ಬೇಡಿ, ಯಾತಕ್ಕೆ ಅಂದ್ರೆ ಸ್ಟ್ರೆಸ್ ನಿಮ್ಮ ಭುಜದ ಮೇಲೆ ಬೀಳೋ ಅವಶ್ಯಕತೆ ಇಲ್ಲ. ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಕುತ್ಕೊಳ್ಳಿ. ಶುರು ಮಾಡೋಕ್ ಮುಂಚೆ ನಿಮ್ಮ ಬ್ರೀದಿಂಗ್ನ ರೆಗ್ಯುಲರ್ ಪ್ಯಾಟರ್ನ್ ತಗೊಬನ್ನಿ. ಈಗ ನೀವ್ ಯಾವ್ದೋ ಒಂದು ಕೆಲಸದಲ್ಲಿ ಇರ್ತೀರಾ, ಅದನ್ನ ಮುಗ್ಸಿ ಬಂದಿರ್ತೀರಾ, ಸೊ ನಿಮ್ಮ ಒತ್ತಡ ಜಾಸ್ತಿ ಇರ್ಬೋದು. ಯಾವುದೇ ಎಕ್ಸಸೈಸ್ ಮಾಡೋಕ್ ಮುಂಚೆ ಮೊದಲು 2 ನಿಮಿಷ 2 ನಿಮಿಷ ಆರಾಮಾಗಿ ಕೂತು ನಿಮ್ಮ ಬ್ರೀದಿಂಗ್ನ ರಿಲ್ಯಾಕ್ಸ್ ಮಾಡಿ. ಸೊ ನೀವು ಮಾಡೋ ಎಕ್ಸಸೈಸ್ಗೆ ಅದು ಸಿಂಕ್ ಆಗ್ತಾ ಹೋಗುತ್ತೆ. ಸೊ ಮೊದಲು ಎಲ್ಲರೂ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಕಣ್ಣ ಮುಚ್ಕೊಳ್ಳಿ. ಹಾಗೆ ರಿಲ್ಯಾಕ್ಸ್ ಮಾಡಿ.
ನಿಮ್ಗೆ ರಿಲ್ಯಾಕ್ಸ್ ಆಗಿದೆ ಅಂತ ಅನ್ಸಿದ್ರೆ ಆರಾಮಾಗಿ ಕಣ್ಣನ್ನ ರಿಲೀಸ್ ಮಾಡಿ. ಈಗ ಶುರು ಮಾಡೋಣ. ಈಗ ಮೊದಲು ನಾವು ಹಸ್ತ ಇಂದಾನೆ ಶುರು ಮಾಡೋಣ. ನಮ್ಗೆ ಇಮ್ಯಾಜಿನ್ ಮಾಡಿ, ನಿಮ್ಗೆ ಎಲ್ಬೋ ಪೇನ್ ಇದೆ, ಹಾಗೆ ಶೋಲ್ಡರ್ ಪೇನ್ ಇದೆ. ಸೊ ನೋವಿದ್ದಾಗ ಅಥವಾ ಊತ ಇದ್ದಾಗ ಏನ್ ಮಾಡ್ತೀವಿ ನಾವು? ಎಕ್ಸರ್ಸೈಸ್ ಮಾಡೋದನ್ನೇ ನಿಲ್ಲಿಸ್ಬಿಡ್ತೀವಿ. ಎಕ್ಸರ್ಸೈಸ್ ಮಾಡೋದನ್ನ ನಿಲ್ಲಿಸಿದಾಗ ಅಲ್ಲಿ ನೋವು ಕಮ್ಮಿ ಆಗುತ್ತೆ ಇಲ್ಲ ಊತ ಇಳಿಯುತ್ತೆ ಅನ್ನೋ ಗ್ಯಾರಂಟಿ ಇರಲ್ಲ. ಸೊ ಹಾಗಾಗಿ ಲೈಟ್ ಆಗಿ ಬೇಸಿಕ್ ವಾರ್ಮ್ ಅಪ್ ಎಕ್ಸರ್ಸೈಸಸ್ ಖಂಡಿತ ಮಾಡ್ಲೇಬೇಕು. ತುಂಬಾ ಜಾಸ್ತಿ ಸ್ಪೀಡ್ ಮತ್ತೆ strength ಕೊಟ್ಟು ಮಾಡೋ ಅವಶ್ಯಕತೆ ಇಲ್ಲ. ಈಸಿಯಾಗಿ ಮಾಡಿದ್ರು ಸಾಕು. ಪೇನ್ ಕ್ರಮೇಣವಾಗಿ ಹಾಗೆ ಊತ ಕೂಡ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಬನ್ನಿ, ಮೊದಲು ನಮ್ಮ ಹಸ್ತ ಅಂತ ತಗೊಳ್ಳೋಣ. ಕೈ ಹಸ್ತದಿಂದ ಶುರು ಮಾಡೋಣ. ಈಗ ಮುಷ್ಟಿ, ಮುಷ್ಟಿ ಅಂದ್ರೆ ಹೆಂಗೆ? ಒಂದು ಹೆಬ್ಬೆರಳನ್ನ ಒಳಗಡೆ ಹಾಕಿ ಇನ್ ಬೇರೆ ನಾಲ್ಕು ಬೆರಳನ್ನ ಕ್ಲೋಸ್ ಮಾಡಿ, ಟೈಟ್ ಆಗಿ ಕ್ಲೋಸ್ ಮಾಡಿ ಓಪನ್ ಮಾಡ್ತೀವಿ. ಒಂದು ಈ ರೀತಿ ಮಾಡ್ಬೋದು, ಅಥವಾ ನಿಮ್ ಬೆರಳುಗಳನ್ನೆಲ್ಲ ಒಳಗಡೆ ಹಾಕಿ ನಿಮ್ಮ ಹೆಬ್ಬೆರಳನ್ನ ಆಚೆ ಮಾಡ್ಬೋದು. ಇದು ಕೂಡ ಮಾಡ್ಬೋದು. ಸೊ ನಿಮ್ಗೆ ಯಾವ್ದು ಕಂಫರ್ಟ್ ಆಗತ್ತೆ ಅದನ್ನ ಮಾಡಿ. ಬನ್ನಿ, ಈಗೆಲ್ರೂ ಜೊತೆಗ್ ಶುರು ಮಾಡೋಣ. ಕೈಗಳನ್ನ ಬೆರಳುಗಳನ್ನ ಓಪನ್ ಮಾಡಿ, ಬೆರಳುಗಳನ್ನ ಒಳಗಡೆ ತಗೊಂಡು ನಿಮ್ಮ ಹೆಬ್ಬೆರಳನ್ನ ಆಚೆ ಹಾಕಿ ಟೈಟ್ ಆಗಿ ಒಂದು ಫಿಸ್ಟ್ ಮಾಡಿ, ನಿಧಾನವಾಗಿ ಮತ್ತೆ ರಿಲೀಸ್ ಮಾಡಿ. ಇದನ್ನೇ ನಾವು 10 ಬಾರಿ ರಿಪೀಟ್ ಮಾಡೋಣ. ಬನ್ನಿ. 2, ಟೈಟ್ ಆಗಿ ಪ್ರೆಸ್ ಮಾಡಿ. 3, 4, ನಿಧಾನವಾಗಿ ಮಾಡಿ. ತುಂಬಾ ಫಾಸ್ಟ್ ಆಗಿ ಮಾಡಕ್ ಹೋಗ್ಬೇಡಿ. ಫಾಸ್ಟ್ ಆಗಿ ಮಾಡ್ತಾ ಇದ್ದಾಗ ಬ್ಲಡ್ ಸರ್ಕ್ಯುಲೇಷನ್, ಆಕ್ಸಿಜನ್ ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ ಅಂತಿಲ್ಲ, ಅದು ಅಲ್ಲಲ್ಲೇ ಮತ್ತೆ ಸ್ಟಾಪ್ ಆಗ್ತಾ ಇರುತ್ತೆ. ನಿಧಾನವಾಗಿ ನಿಮ್ಮ ಬ್ರೀದಿಂಗ್ ಹೇಗಿದೆಯೋ ಆ ರೀತಿಗೆ ನಿಮ್ ಮಾಡ್ತಾ ಇರೋ ಆಕ್ಷನ್ ಕೂಡ ಸಿಂಕ್ ಆಗ್ಬೇಕು. ಆಗ್ಲೇ ನಿಮ್ ಬ್ರೀದಿಂಗ್ ಇಂಪ್ರೂವ್ ಆಗಿ ಅಲ್ಲಿ oxygen flow and blood circulation ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗೋದು. ಕಂಟಿನ್ಯೂ ಮಾಡಿ. 5, 6, 7, 8, 9 and 10. 10 ಸಲ ಮುಗ್ಸಾದ್ಮೇಲೆ ಕೈಗಳನ್ನ ರಿಲ್ಯಾಕ್ಸ್ ಮಾಡಿ ನಿಮ್ ತೊಡೆ ಮೇಲೆ ಇಟ್ಕೊಳ್ಳಿ. ಪ್ರೆಷರ್ ಸ್ವಲ್ಪ ಇಲ್ಲಿ ತಗೊಂಡಿರುತ್ತೆ, ಕೈ ನೋವು ಅಂತ ಅನಿಸ್ತಾ ಇರುತ್ತೆ, ರಿಲ್ಯಾಕ್ಸ್ ಮಾಡಿ. ಇದನ್ನೇ ನಾವು 3 ಬಾರಿ ಮಾಡ್ಬೇಕಾಗತ್ತೆ. 10-15 ಸೆಕೆಂಡ್ಸ್ ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ಆದ್ಮೇಲೆ ಮತ್ತೆ ಇದನ್ನ ರಿಪೀಟ್ ಮಾಡೋಣ.
ಬನ್ನಿ ಮತ್ತೆ ಇನ್ನೊಂದ್ಸಲ ಇದನ್ನ ರಿಪೀಟ್ ಮಾಡೋಣ. 1, 2, 3, 4, 5, 6, 7, 8, 9. ಕೊನೆಯದಾಗಿ ಪ್ರೆಸ್ ಮಾಡಿ, ಟೈಟ್ ಆಗಿ ರಿಲೀಸ್ ಮಾಡಿ, ಕೈಗಳನ್ನ ರಿಲ್ಯಾಕ್ಸ್ ಮಾಡಿ. ಮತ್ತೆ ಹಾಗೆ ನಿಧಾನವಾಗಿ ಕಣ್ಣ ಮುಚ್ಕೊಂಡು ಕೂಡ ರಿಲ್ಯಾಕ್ಸ್ ಮಾಡ್ಬೋದು. ಈಗೇನಿಲ್ಲ ಆಗಿದೆಯೋ ಅದನ್ನ ಹಾಗೆ ಫೀಲ್ ಮಾಡಿ. ಉಸಿರಾಟ ನಿಧಾನವಾಗಿ ತಗೊಳ್ತಾ, ಉಸಿರಾಟ ನಿಧಾನವಾಗಿ ಬಿಡ್ತಾ 10-15 ಸೆಕೆಂಡ್ಸ್ ಮತ್ತೆ ರೆಸ್ಟ್ ಮಾಡಿ. ಇದನ್ನೇ ಮತ್ತೊಂದು ಬಾರಿ ರಿಪೀಟ್ ಮಾಡ್ಬೇಕಾಗತ್ತೆ. ಈಗ ಸದ್ಯಕ್ಕೆ ನಾನ್ ನಿಮ್ಗೆ ರಿಪಿಟೇಷನ್ ಮತ್ತೊಂದು ಬಾರಿ ತೋರ್ಸಲ್ಲ, ಇದನ್ನೇ ನೀವು ಮತ್ತೊಂದ್ಸಲ ರಿಪೀಟ್ ಮಾಡಿ. ನೆಕ್ಸ್ಟ್ ಎಕ್ಸರ್ಸೈಸ್ ಶುರು ಮಾಡೋಕ್ ಮುಂಚೆ 10-15 ಸೆಕೆಂಡ್ಸ್ ಬ್ರೇಕ್ ತಗೊಳ್ಳಿ. ಸೊ ನಿಮ್ಮ ಮಸಲ್ಸ್ ಮತ್ತೆ ರಿಲ್ಯಾಕ್ಸ್ ಆಗುತ್ತೆ. ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡೋದಕ್ಕೆ ನಿಮ್ಗೆ ಚೈತನ್ಯ ಕೂಡ ಇರುತ್ತೆ. ನೋವು ಆಗ್ತಾ ಇದೆ ತುಂಬಾ, ಈ ಎಕ್ಸರ್ಸೈಸ್ ಮಾಡ್ತಾ ನಿಮ್ಗೆ ತುಂಬಾ ನೋವು ಆಗ್ತಾ ಇದ್ರೆ ಕಂಟ್ರೋಲ್ ಮಾಡಿ ನೀವು ಮಾಡ್ತಾ ಇರೋ ಕೊಡ್ತಾ ಇರೋ ಪ್ರೆಷರ್ನ. ತುಂಬಾ ಪ್ರೆಷರ್ ಹಾಕಕ್ ಹೋಗ್ಬೇಡಿ, ಮೈಲ್ಡ್ ಆಗಿ ಪ್ರೆಷರ್ ಕೊಡಿ, ಮೈಲ್ಡ್ ಆಗಿ ರಿಲೀಸ್ ಮಾಡಿ. ತುಂಬಾನೇ ನೋವು ಆಗ್ತಿದೆ ಅಂತ ಅನ್ಸಿದ್ರೆ ಈ ಎಕ್ಸರ್ಸೈಸ್ ಮಾಡಕ್ ಹೋಗ್ಬೇಡಿ, ನಿಲ್ಲಿಸ್ಬಿಡಿ. ಓಕೆ, ನಮ್ಮ ನೆಕ್ಸ್ಟ್ ಎಕ್ಸರ್ಸೈಸ್ ನೋಡೋಣ. ಈಗ ನಮ್ ಹಸ್ತಾನ ತಗೊಳ್ಳೋಣ. ಈಗ ನಮ್ಮ ಎಲ್ಲಾ ಬೆರಳುಗಳನ್ನ ಹೆಬ್ಬೆರಳಿಗೆ ಟಚ್ ಮಾಡೋ ಪ್ರಯತ್ನ ಪಡೋಣ. ಈಗ ಮೊದಲು ನಾನು ಎಡಗೈಯಿಂದ ಶುರು ಮಾಡ್ತೀನಿ. ಈಗ ನನ್ನ ಮೊದಲನೇ ಬೆರಳು ತಗೊಳ್ತೀನಿ, ಹೆಬ್ಬೆರಳಿಗೆ ಹೀಗ್ ಟಚ್ ಮಾಡ್ತೀನಿ. ಟಚ್ ಆಗ್ತಾ ಇಲ್ಲ ಅಂದ್ರೂ ಪರವಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಕ್ಲೋಸ್ ಆಗಿ ತಗೊಂಡು ಮತ್ತೆ ರಿಲೀಸ್ ಮಾಡಿ. ಈಗ ಮೂರನೇ ಬೆರಳು ಕೂಡ ಹೆಬ್ಬೆರಳು ಹತ್ರ ಹೋಗಿ ಟಚ್ ಮಾಡುತ್ತೆ, ಹಾಗೇ ಬರುತ್ತೆ. ನಾಲ್ಕನೇದು ರಿಂಗ್ ಫಿಂಗರ್, ಅದು ಕೂಡ ಹೋಗುತ್ತೆ, ಟಚ್ ಮಾಡುತ್ತೆ, ಬರುತ್ತೆ. ಹಾಗೆ ನಮ್ಮ ಕಿರಿ ಬೆರಳು, ಅದು ಕೂಡ ಹೋಗುತ್ತೆ, ಟಚ್ ಮಾಡುತ್ತೆ, ಬರುತ್ತೆ. ಇದು ಬರೀ ಎಕ್ಸಸೈಸ್ ಮಾತ್ರ ಅಲ್ಲ, ಇದು ನೋಡಿದ್ರೆ ನಮ್ಮ ಮುದ್ರೆಗಳು ಕೂಡ ಆಗುತ್ತೆ. ಸೊ ಈಗ ನೀವು ಇದನ್ ಮಾಡ್ತಾ ಒಂದು ನಮ್ಮ ಯೋಗಾಲ್ ಬರೋ ಮುದ್ರಾನ ಪ್ರಾಕ್ಟೀಸ್ ಮಾಡ್ದಂಗೂ ಕೂಡ ಆಗೋಗುತ್ತೆ. ಹಾಗೆ ನಿಮ್ಮ ಫ್ಲೆಕ್ಸಿಬಿಲಿಟಿ ನಿಮ್ಮ ಫಿಂಗರ್ಸ್ ಅಲ್ಲಿ ಇನ್ಕ್ರೀಸ್ ಮಾಡೋ ಒಂದು ಎಕ್ಸಸೈಸ್ ಕೂಡ ನೀವು ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ತುಂಬಾ ಬೆನಿಫಿಟ್ಸ್ ನ ನೀವು ರೀಪ್ ಮಾಡ್ಬೋದು. ಸೊ ಬನ್ನಿ ಈಗ ಎರಡು ಕೈನ ಜೊತೆಗೆ ಇಟ್ಕೊಂಡ್ ಮಾಡೋಣ. ಕೈನ ಹೀಗೆ ಇಟ್ಕೊಂಡೇ ಮಾಡ್ಬೇಕು ಅಂತೇನಿಲ್ಲ, ಕೈಗಳನ್ನ ನಿಮ್ಮ ಹಸ್ತನ ಮೇಲ್ ಕಾಣ್ಸಂಗೆ ತೊಡೆ ಮೇಲ್ ಇಟ್ಕೊಳ್ಳಿ. ಈಗ ನಿಧಾನವಾಗಿ ಕಿರಿ ಬೆರಳಿಂದ ಶುರು ಮಾಡೋಣ. 1, 2, 3, 4. ಈಗ ಮತ್ತೆ ಇಂಡೆಕ್ಸ್ ಫಿಂಗರ್ ಇಂದ ವಾಪಸ್ ಹೋಗೋಣ. 4, 3, 2, 1. ಇನ್ನೊಂದು ರೌಂಡ್ ಮಾಡೋಣ. 1, 2, 3, 4. ಮತ್ತೆ ರಿವರ್ಸ್ ಹೋಗೋಣ. 4, 3, 2 and 1. ಈಗ ಎರಡು ಸುತ್ತು ನಾವು ಮಾಡಿದೀವಿ. ಎರಡು ಸುತ್ತಾದ್ಮೇಲೆ ನೀವು ವಿಶ್ರಾಂತಿ ತಗೊಳ್ಳಿ. 10-15 ಸೆಕೆಂಡ್ಸ್ ವಿಶ್ರಾಂತಿ ತಗೊಂಡು ಮತ್ತೆ ಇದನ್ನ ರಿಪೀಟ್ ಮಾಡ್ಬೇಕಾಗತ್ತೆ. ಒಂದೇ ಸಲ ನಿಲ್ಸಿದ್ರೆ ಆಗಲ್ಲ. ಪ್ರತಿ ಒಂದು ಎಕ್ಸಸೈಸ್ನು 2ರಿಂದ 3 ಬಾರಿ ರಿಪೀಟ್ ಮಾಡೋದ್ರಿಂದ ಎಕ್ಸಸೈಸ್ ಅಲ್ಲಿ ನಾವು ನಮ್ಮ ಕೌಂಟ್ಸ್ ಕೂಡ ಹಂಗೆ ಇಂಪ್ರೂವ್ ಆಗ್ತಾ ಇರುತ್ತೆ. ಹಾಗೆ ಅಲ್ಲಿ ಫ್ಲೆಕ್ಸಿಬಿಲಿಟಿ ಕೂಡ ಇನ್ ಸ್ಟ್ರೆಚ್ ಬರೋದಕ್ಕೆ ನಾವು ಸಹಾಯ ಮಾಡ್ದಂಗ ಆಗೋಗುತ್ತೆ. ಈಗ ನಾನ್ ತೋರಿಸ್ತಾ ಇರೋ ಎಕ್ಸಸೈಸಸ್ ನ ನೀವು ದಿನದಲ್ಲಿ 2 ಬಾರಿ ಮಾಡಿದ್ರೆ ಇನ್ನೂ ನಿಮ್ಗೆ ಬೆನಿಫಿಟ್ಸ್ ಚೆನ್ನಾಗ್ ಬರುತ್ತೆ. ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ, 2 ಸಲ ಕೂಡ ಈ ಎಕ್ಸರ್ಸೈಸ್ ನ ಮಾಡೋ ಪ್ರಯತ್ನ ಪಡಿ. 10 ನಿಮಿಷ, ಕಾಲ್ ಗಂಟೆ ಸಾಕು, ಜಾಸ್ತಿ ಅವಶ್ಯಕತೆ ಏನೂ ಇರಲ್ಲ. ಬನ್ನಿ ಇದನ್ನ ಮತ್ತೆ ರಿಪೀಟ್ ಮಾಡೋಣ. ನಾವು ಕಿರಿ ಬೆರಳಿಂದ ಶುರು ಮಾಡೋಣ. 1, 2, 3, 4. ಮತ್ತೆ ರಿವರ್ಸ್ ಮಾಡೋಣ. 4, 3, 2, 1. ಇನ್ನೊಂದು ರೌಂಡ್ ಮಾಡೋಣ. 1, 2, 3, 4, 4, 3, 2 and 1. Relax ಮಾಡಿ. ರಿಲ್ಯಾಕ್ಸ್ ಮಾಡ್ಬೇಕಂದ್ರೆ ನಿಮ್ಮ ಹಸ್ತನ ಯಾವಾಗ್ಲೂ ಆಕಾಶದ ಕಡೆಗೆ ಚಾಚಿಡಿ. ರಿಲ್ಯಾಕ್ಸ್ ಮಾಡಿ, ಕಣ್ಣ ಮುಚ್ಕೊಂಡು 1 10-15 ಸೆಕೆಂಡ್ಸ್ ನಿಮ್ಮ ಬ್ರೀದಿಂಗ್ ಮೇಲೆ ಫೋಕಸ್ ಮಾಡ್ತಾ ಹಾಗೆ ರಿಲ್ಯಾಕ್ಸ್ ಮಾಡಿ. ಕೈಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಮತ್ತೆ ಆಕ್ಸಿಜನ್ ಫ್ಲೋ ಆಗ್ತಾ ಇರೋದು ನಿಮ್ಗೆ ಆಲ್ರೆಡಿ ಶುರು ಆಗಿರುತ್ತೆ, ಅದನ್ನ ಅಬ್ಸರ್ವ್ ಮಾಡಿ.
ಬನ್ನಿ, ನನ್ನ ಚಾನೆಲ್ನ ನೋಡ್ತಾ ಇರೋರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತೆ ಶೇರ್ ಮಾಡೋದನ್ನ ಇದನ್ನ ಮರಿಬೇಡಿ. ಈ ಎಕ್ಸಸೈಸಸ್ ಎಲ್ಲ ನಮ್ ಸೀನಿಯರ್ಸ್ಗೆ, ಸೀನಿಯರ್ಸ್ ಮಾತ್ರ ಅಂತಲ್ಲ, ಈಗ ಯಂಗ್ ಏಜ್ ಅಲ್ಲಿ ಇರೋ ಮೇಲ್ ಅಥವಾ ಫಿಮೇಲ್ ಎಲ್ರೂ ನೋಡ್ತಾ ಇದೀವಿ, ಕೆಲಸದ ಒತ್ತಡ ಜಾಸ್ತಿ ಆಗಿ ಜಾಯಿಂಟ್ಸ್ ಮೇಲೆ, ಎಲ್ಲಾ ಕಡೆ ಜಾಯಿಂಟ್ಸ್ ಮೇಲೆ ಪ್ರೆಷರ್ ಜಾಸ್ತಿ ಬಿಲ್ಡ್ ಆಗ್ತಾ ಇದೆ. ಸೊ ಆರ್ಥರೈಟಿಸ್ಗೆ ಎಲ್ರೂ ಸ್ಲೋ ಆಗಿ ಹೋಗೋದಿಕ್ ಶುರು ಮಾಡಿದ್ದಾರೆ. ಸೊ ದಯವಿಟ್ಟು ಚಿಕ್ಕ ಚಿಕ್ಕ ಎಕ್ಸರ್ಸೈಸಸ್ ನ ನಿಮ್ಮ ಕೆಲಸಗಳ ಮಧ್ಯಾಹ್ನ ಇನ್ಕಾರ್ಪೊರೇಟ್ ಮಾಡ್ತಾ ಬನ್ನಿ. ಅದು ನಿಮ್ಮ ಬಾಡಿ ಫ್ಲೆಕ್ಸಿಬಿಲಿಟಿ, ನಿಮ್ಮ ಹೆಲ್ತ್ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾ ಬರುತ್ತೆ. ಬನ್ನಿ, ನಮ್ಮ ನೆಕ್ಸ್ಟ್ ಎಕ್ಸಸೈಸ್ ಯಾವ್ದು ಅಂತ ನೋಡೋಣ. ಈಗ ನಮ್ಮ ವ್ರಿಸ್ಟ್ ಇದನ್ನ ಸ್ವಲ್ಪ ರೊಟೇಷನ್ ಕೊಡೋಣ. ಕೈಗಳನ್ನ ಮುಂದೆ ಚಾಚಿ. ಈಗ ನಿಧಾನವಾಗಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಸೊನ್ನೆ ಆಕಾರದಲ್ಲಿ ತಿರುಗಿಸ್ತಾ ಹೋಗೋಣ. ಮೊದಲು ಮುಷ್ಟಿ ಮಾಡ್ಕೊಳ್ತೀರಾ, ಬೆರಳು ಆಚೆನೆ ಇರ್ಲಿ, ಹೆಬ್ಬೆರಳು. ಈಗ ನಿಧಾನವಾಗಿ ಕ್ಲಾಕ್ ವೈಸ್ ಅಲ್ಲಿ ರೊಟೇಷನ್ ಮಾಡ್ತಾ ಹೋಗಿ. 1, 2, 3, 4, 5, 6, 7, 8, 9 and 10. ಈಗ ಆಂಟಿ ಕ್ಲಾಕ್ ವೈಸ್ ರಿವರ್ಸಲ್ ಮಾಡೋಣ. 10, 9, 8, 7, 6, 5, 4, 3, 2 and 1. ಬನ್ನಿ, ರಿಲ್ಯಾಕ್ಸ್ ಮಾಡಿ ನಿಮ್ ಕೈಗಳನ್ನ. 10-15 ಸೆಕೆಂಡ್ಸ್ ಮತ್ತೆ ರೆಸ್ಟ್ ಮಾಡಿ, ಮತ್ತೆ ಇದನ್ನ ಒಂದ್ ರೌಂಡ್ ರಿಪೀಟ್ ಮಾಡೋಣ. ಬನ್ನಿ, ಮತ್ತೆ ರಿಪೀಟ್ ಮಾಡೋಣ. ಮುಷ್ಟಿ ಮಾಡ್ಕೊಳ್ಳಿ. ಕ್ಲಾಕ್ ವೈಸ್ ರೊಟೇಷನ್ ಅಲ್ಲಿ ಫಸ್ಟ್ ಶುರು ಮಾಡೋಣ. 1, 2, 3, 4, 5, 6, 7, 8, 9 and 10. ಈಗ anti clock wise reverse rotation ಮಾಡಿ. 1, 2, 3, 4, 5, 6, 7, 8, 9. ನಿಮ್ಮ ಕೊನೆ ಕೌಂಟ್ ಫಿನಿಶ್ ಮಾಡಿ ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ. ರಿಲ್ಯಾಕ್ಸ್ ಮಾಡಿ. ಸ್ವಲ್ಪ ಕೈನ ಚಾಚಿ ಏನಾಗಿರುತ್ತೆ, ಸ್ವಲ್ಪ ಶೋಲ್ಡರ್ ಹತ್ರ ಪೇನ್ ಬಂದಿರುತ್ತೆ, ಆರ್ಮ್ಸ್ ಮೇಲೂ ಪೇನ್ ಇರುತ್ತೆ. ನೆಕ್ಸ್ಟ್ ಎಕ್ಸಸೈಸ್ ಹೋಗೋಕ್ ಮುಂಚೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ನೀರ್ ಕುಡಿತೀರಾ ಅಂದ್ರೆ ನೀರ್ ಕುಡೀರಿ, ಕಣ್ ಮುಚ್ಕೊಂಡು. ಹಾಗೆ ಈಗ ಮಾಡಿರೋ ಎಕ್ಸಸೈಸ್ನ ಫೀಲ್ ಮಾಡಿ. ಪ್ರೆಷರ್ ಎಲ್ ಪಾಸ್ ಆಗಿತ್ತು, ಎಲ್ಲಿ ಸರ್ಕ್ಯುಲೇಷನ್ ಆಗ್ತಾ ಇದೆ, ಬ್ಲಡ್ ಫ್ಲೋ ಎಲ್ಲಿ ಮೂವ್ ಆಗ್ತಿದೆ, ಇದನ್ನೆಲ್ಲಾನು ಅಬ್ಸರ್ವ್ ಮಾಡಿ. ಬನ್ನಿ, ಹಾಗೆ ಒಂದ್ ರೌಂಡ್ ಎದ್ದು ನಿಮ್ಮ ಮ್ಯಾಟ್ ಸುತ್ತ ಒಂದ್ ವಾಕ್ ಮಾಡಿ. ಕಂಟಿನ್ಯೂಸ್ ಆಗಿ ಕೂತು ಮಾಡ್ತಾ ಇರೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಒಂದ್ 3-4 ಎಕ್ಸಸೈಸ್ ಆದ್ಮೇಲೆ ಜಾಗನ ಬದಲಾವಣೆ ಮಾಡಿ, ಒಂದ್ ವಾಕ್ ಮಾಡಿ, ನಿಮ್ಮ ಮ್ಯಾಟ್ ಸುತ್ತ ಅಥವಾ ಚೇರ್ ಸುತ್ತ ಮಾಡಿ ಮತ್ತೆ ಕೂರೋಣ. ಈಗ ನಾನು ನನ್ನ ಕೈಯಲ್ಲಿ ಒಂದು ಸಣ್ಣ ಬಾಲ್, ಟೆನ್ನಿಸ್ ಬಾಲ್ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ್ದಾದ್ರು ಒಂದು ಸಾಫ್ಟ್ ಬಾಲ್ ಇದ್ರೂ ಪರವಾಗಿಲ್ಲ, ತಗೊಳ್ಳಿ. ಓಕೆ, ನೋಡಿ, ಈ ಬಾಲ್ನ ನಾನು ನನ್ನ ಹಸ್ತದಲ್ಲಿ ಇಟ್ಕೊಂಡಿದ್ದೀನಿ. ಸೊ ನನ್ನ ಬೆರಳುಗಳೇನಿದೆಯೋ ನೀಟಾಗಿ ಅದನ್ನ ಹೋಲ್ಡ್ ಮಾಡಿದೆ, ಇಟ್ಕೊಂಡಿದೆ. ಟೈಟ್ ಆಗಿ ಪ್ರೆಸ್ ಮಾಡ್ತಾ ಇದೀನಿ ಸೊ that ball ಕೆಳಗಡೆ ಬೀಳ್ಬಾರ್ದು ಅಂತ. ಈಗ ಟೈಟ್ ಪ್ರೆಷರ್ ಕೊಟ್ಟಾಗ ಏನಾಯ್ತು, ನಮ್ಮ ಸುತ್ತ ಎಲ್ಲಾ ಮಸಲ್ಸ್ನು ಟೈಟ್ ಆಯ್ತು. ಟೈಟ್ ಆಗಿ ಅಲ್ಲಿ ಎಕ್ಸಸೈಸ್ ಮಾಡ್ತಾ ಇದೆ. ಸೊ ಆ ಎಕ್ಸಸೈಸ್ ನಮ್ಮ ಈ ಭಾಗಕ್ಕೆ ಹಾಗೆ ಅದು ಮೂವ್ ಕೂಡ ಆಗತ್ತೆ ನಮ್ಮ ಬೇರೆ ಜಾಯಿಂಟ್ಸ್ ಗಳಿಗೆ. ಸೊ ಇದು ಕೂಡ ನಮಗೆ ಒಳ್ಳೆ strength ಟ್ರೈನಿಂಗ್ ಮಾಡುತ್ತೆ ನಮ್ಮ ಜಾಯಿಂಟ್ಸ್ಗೆ. ಟೈಟ್ ಆಗಿ ಇಟ್ಕೊಳ್ಳಿ, ಹಾಗೆ ನಿಧಾನವಾಗಿ ರಿಲೀಸ್ ಮಾಡಿ. ಟೈಟ್ ಆಗಿ ಪ್ರೆಸ್ ಮಾಡಿ, ಹಾಗೆ ನಿಧಾನವಾಗಿ ರಿಲೀಸ್ ಮಾಡಿ. ಇದೇ ತರ ನಾವು ಎರಡು ಕೈಯಲ್ಲೂ ಹತ್ತತ್ತು ಬಾರಿ ಮಾಡೋಣ. ಬನ್ನಿ, ಟೈಟ್ ಆಗಿ ಪ್ರೆಸ್ ಮಾಡಿ, ರಿಲೀಸ್ ಮಾಡಿ. 2, 3, 4, 5, 6, 7, 8, 9. ಕೊನೆಯದಾಗಿ ಪ್ರೆಸ್ ಮಾಡಿ, ರಿಲೀಸ್ ಮಾಡಿ. ಬನ್ನಿ, ಈಗ ನಾವು ಇನ್ನೊಂದು ಕೈ ಮೇಲೆ ಹೋಗೋಣ. 1, 2, 3, 4, 5, 6, ನಿಧಾನವಾಗಿ ರಿಲೀಸ್ ಮಾಡಿ. ಈಗ ಒಂದ್ ರೌಂಡ್ ಮಾಡಿದೀವಿ, ಇದೇ ತರ ಇನ್ನೂ 2 ರೌಂಡ್ ಮಾಡಿ. ಇದು ಕೂಡ ಒಂದ್ ಸೆಟ್ ಆಫ್ ಎಕ್ಸರ್ಸೈಸ್ ಅಂತ ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ, 2 ಸಲ ಮಾಡಿ. ಈಗ ನಮ್ಮ ಕೊನೆ ಎಕ್ಸರ್ಸೈಸ್ ಯಾವುದು ಅಂತ ನೋಡೋಣ. ಈಗ ನಮ್ಮ ಬೆರಳುಗಳನ್ನ ನಮ್ಮ ವ್ರಿಸ್ಟ್ ಅಲ್ಲಿ ಅಲ್ಲೂ ಕೂಡ strength. ಅವಾಗ್ಲೇ ನಾವು ರೊಟೇಷನ್ ಮಾಡಿದ್ವಿ, ಇಲ್ಲಿರೋ ಸ್ವಲ್ಪ ಫ್ಲೆಕ್ಸಿಬಿಲಿಟಿನ ಈಗ ನಿಮ್ಮ ಬೆರಳುಗಳನ್ನ ಮೊದಲು ಹಸ್ತಾನ ಮುಂದಕ್ಕೆ ತಗೊಳ್ಳಿ, ಹಸ್ತಾನ ಮುಂದಕ್ಕೆ ತಗೊಳ್ಳಿ. ಈಗ ಇನ್ನೊಂದು ಕೈ ಸಹಾಯದಿಂದ ಈ ಬೆರಳುಗಳ ಮೇಲೆ ಸ್ವಲ್ಪ ಪ್ರೆಷರ್ ಕೊಡಿ. ಪ್ರೆಷರ್ ಕೊಟ್ಟಾಗ ಏನಾಗುತ್ತೆ, ನಿಮ್ಮ ವ್ರಿಸ್ಟ್ ಇಲ್ಲಿ ಪ್ರೆಷರ್ ತಗೊಳುತ್ತೆ. ಪ್ರೆಷರ್ ಇಲ್ಲಿ ಕಮ್ಮಿ ಆದ್ರೆ ಪ್ರೆಷರ್ ಇಲ್ಲಿ ಇರುತ್ತೆ. ಇಲ್ಲಿ ನಿಮ್ಮ ನೋವಾಗ್ಲಿ ನಿಮ್ಮ ಸ್ವೆಲ್ಲಿಂಗ್ ಆಗ್ಲಿ ಅಲ್ಲಿ ಏನೇ ಇದ್ರೂನು ಸ್ವಲ್ಪ ಅಲ್ಲಿ ರಿಲ್ಯಾಕ್ಸ್ ಆಗಕ್ ಶುರು ಆಗುತ್ತೆ. ಬನ್ನಿ ಜೊತೆಗ್ ಮಾಡೋಣ. 4, 5, 6, 7, 8, 9 and 10. ನಿಧಾನವಾಗಿ ಮತ್ತೆ ಈಗ ಇನ್ನೊಂದ್ ಕೈ ಮೇಲೆ ಮಾಡೋಣ. ಅದೇ ತರ ಹಸ್ತಾನ ಮುಂದಕ್ಕೆ ಚಾಚಿ ಬೆರಳನ್ನ ಸೆಪರೇಟ್ ಮಾಡಕ್ ಹೋಗ್ಬೇಡಿ, ಬೆರಳು ಜೊತೆಗೆ ಇರ್ಲಿ. ಈಗ ಇನ್ನೊಂದ್ ಕೈ ಸಹಾಯದಿಂದ ಕೆಳಗಡೆ ಬೆರಳುಗಳನ್ನ ಪ್ರೆಸ್ ಮಾಡಿ. 1, 2, 3, 4.
9 and 10. ಕೈನ ರಿಲೀಸ್, ರಿಲ್ಯಾಕ್ಸ್ ಮಾಡಿ. ಈಗ ಅದೇ ತರ ಇನ್ನೊಂದ್ ಕೈ ಮೇಲೂ ಮಾಡೋಣ. ಹಸ್ತಾನ ನಿಮ್ ಕಡೆಗೆ ತಿರುಗಿಸ್ಕೊಂಡು ಇನ್ನೊಂದ್ ಕೈ ಸಹಾಯದಿಂದ ಸ್ಲೈಟ್ ಆಗಿ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡಿ. 1, 2, 3, 4, 5, 6, 7, 8, 9 and 10. Relax ಮಾಡಿ. ಸೊ ಈಗ ನಿಮ್ ಪ್ರೆಷರ್ ವ್ರಿಸ್ಟ್ ಮೇಲೆ ಹೇಗಿದೆ ಅಂತ ಚೆಕ್ ಮಾಡಿ. ತುಂಬಾ ಪ್ರೆಷರ್ ಜಾಸ್ತಿ ಕೊಡಕ್ ಹೋಗ್ಬೇಡಿ. ನೋವು ನಿಮ್ಗೆ ಏನಾದ್ರೂ ಜಾಸ್ತಿ ಆಗ್ತಾ ಇದೆ ಅಂತ ಅನ್ಸಿದ್ರೆ ದಯವಿಟ್ಟು ಅದನ್ನ ಅವಾಯ್ಡ್ ಮಾಡಿ, ಕಂಟಿನ್ಯೂ ಮಾಡೋದಿಕ್ ಹೋಗ್ಬೇಡಿ. ರಿಲ್ಯಾಕ್ಸ್ ಮಾಡಿ. ಇದನ್ನ ಮತ್ತೆ ನೀವು 2 ಸಲ ರಿಪೀಟ್ ಮಾಡ್ಬೇಕಾಗತ್ತೆ. ಹೇಳ್ದಂಗ್ ನಾನು ಒಂದ್ ಸಲ ಮಾತ್ರ ತೋರಿಸಿದೀನಿ, ಇನ್ನೆರಡ್ ಸಲ ನೀವು ರಿಪೀಟ್ ಮಾಡಿ. ಈಗ ನಮ್ಮ ಕೊನೆ ಎಕ್ಸಸೈಸ್. ನಾವು ಅವಾಗ್ಲೇ ಹೀಗೆ ಒಂದ್ರಿಂದ ಇನ್ನೊಂದ್ ಬೆರಳಿಗೆ ಟಚ್ ಮಾಡಿದ್ವಿ. ಈಗ ಒಂದೇ ಬೆರಳನ್ನ ನಮ್ಮ ಬೇಸ್ ಆಫ್ the palm ಅಂತ, ಬೇಸ್ ಆಫ್ our thumb ಅಂತ ಹೇಳ್ತೀವಲ್ಲ, ಈಗ ಈ ಹೆಬ್ಬೆರಳು ಏನಿದೆಯೋ ಈ ಹೆಬ್ಬೆರಳು ಇಲ್ಲಿಗೆ ಬಂದು ಪ್ರತಿ ಒಂದು ಬೆರಳನ್ನ ಟಚ್ ಮಾಡೋದಿಕ್ಕೆ ಪ್ರಯತ್ನ ಪಡೋಣ. ಸೊ ಇಲ್ಲಿ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಇದ್ದಾಗ ಈಸಿಯಾಗಿ ಟಚ್ ಆಗತ್ತೆ, ಫ್ಲೆಕ್ಸಿಬಿಲಿಟಿ ಕಮ್ಮಿ ಇದ್ದಾಗ ತುಂಬಾ ಹತ್ರ ಬರಲ್ಲ, ಇಲ್ಲಿಗೆ ಸ್ಟಾಪ್ ಆಗೋ ಸಾಧ್ಯತೆ ತುಂಬಾ ಇರುತ್ತೆ. ಪರವಾಗಿಲ್ಲ, ಕಂಪ್ಲೀಟ್ ಆಗಿ ಬಂದು ಟಚ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಎಕ್ಸಸೈಸ್ ಮಾಡೋದು ತುಂಬಾನೇ ಮುಖ್ಯ. ಸೊ ಈ ಎಕ್ಸಸೈಸಸ್ ನ ಮಾಡೋಣ. ಈಗ ಮೊದಲು ಇಂಡೆಕ್ಸ್ ಫಿಂಗರ್ ಇಂದ ಶುರು ಮಾಡೋಣ. ನಿಧಾನವಾಗಿ ತಗೊಂಡು ಬಂದು ಪ್ರೆಸ್ ಮಾಡಿ, ನಿಧಾನವಾಗಿ ರಿಲೀಸ್ ಮಾಡಿ. ಈಗ ಮಧ್ಯದ ಫಿಂಗರ್ ತಗೊಂಡ್ ಬನ್ನಿ, ರಿಲ್ಯಾಕ್ಸ್ ಮಾಡಿ. 3, 4, ವೆರಿ ಗುಡ್. ಈಗ ಜೊತೆಗೆ ಮಾಡೋಣ ಬನ್ನಿ. Index, middle finger, ring finger, ನಿಮ್ಮ ಲಿಟಲ್ ಫಿಂಗರ್. ಈಗ ಆಲ್ರೆಡಿ ನೀವು ಪ್ರೆಷರ್ ನೋಡ್ತಾ ಇರ್ಬೋದು ಹೇಗೆ ಇಲ್ಲಿ ನಿಮ್ಮ ಮಸಲ್ಸ್ ಪುಲ್ ಆಗ್ತಾ ಇದೆ ಅಂತ. ಪ್ರತಿಯೊಂದು ಬೆರಳು ಇಲ್ಲಿ ಬಂದು ಟಚ್ ಆಗ್ತಾ ಇದ್ದಾಗ ತುಂಬಾನೇ ಪುಲ್ ಆಗ್ತಾ ಇರುತ್ತೆ. ಅದು ನಮ್ಮ ಫ್ಲೆಕ್ಸಿಬಿಲಿಟಿ ತೋರಿಸುತ್ತೆ, ಎಷ್ಟು ವೀಕ್ ಇದೆ, ಎಷ್ಟು ಸ್ಟ್ರಾಂಗ್ ಇದೆ ಅಂತ. ಇದನ್ನ ರಿಪೀಟ್ ಮತ್ತೆ ಇನ್ನೊಂದ್ಸಲ ಮಾಡೋಣ. Little finger, ring finger, middle finger, ಹಾಗೆ ನಿಮ್ಮ ಇಂಡೆಕ್ಸ್ ಫಿಂಗರ್. ರಿಲ್ಯಾಕ್ಸ್ ಮಾಡಿ, ಕೈನ ತೊಡೆ ಮೇಲೆ ಇಟ್ಕೊಂಡು ಕಣ್ಣ ಕ್ಲೋಸ್ ಮಾಡಿ, ನಿಮ್ ಬೆನ್ನ ಚೇರ್ ಸರಿಯಾಗಿ ಹೊರಗಿಸ್ಕೊಂಡು ರಿಲ್ಯಾಕ್ಸ್ ಮಾಡಿ. ಈಗ ಕಂಪ್ಲೀಟ್ ನಿಮ್ ಕೈ ಮೇಲೆ ಫೋಕಸ್ ಇರ್ಲಿ.
ನಿಮ್ ಆರ್ಮ್ಸ್ ಮೇಲೆ, ಕೈ ಮೇಲೆ ಹೇಗೆ ಪ್ರೆಷರ್ ತಗೊಂಡಿದೆ, ಒತ್ತಡ ಹೇಗಿದೆ, ಮಸಲ್ಸ್ ಹೇಗೆ ರಿಲ್ಯಾಕ್ಸ್ ಆಗ್ತಾ ಇದೆ, ನೋವು ಜಾಸ್ತಿ ಆಗಿದ್ಯಾ ಅಥವಾ ಅಲ್ಲಿ ಸ್ವಲ್ಪ ನಿಮ್ಗೆ ರಿಲ್ಯಾಕ್ಸ್ ಅಂತ ಅನ್ನಿಸ್ತಿದ್ಯಾ, ಇದು ಎಲ್ಲಾನು ನೀವ್ ಇವಾಗ ಫೋಕಸ್ ಮಾಡ್ಬೇಕಾಗತ್ತೆ. ನೋವು ಜಾಸ್ತಿ ಆಗಿದ್ದಲ್ಲಿ ಇಂಟೆನ್ಸಿಟಿ ಕಮ್ಮಿ ಮಾಡ್ಕೋಬೇಕಾಗತ್ತೆ. ನೋವು ಆಗ್ತಿಲ್ಲ ಅನ್ಸಿದ್ರೆ ಇದನ್ನ ಮತ್ತೆ ಇನ್ನೊಂದ್ಸಲ ರಿಪೀಟ್ ಮಾಡಿ, ಇನ್ನು ಬೆಟರ್ ರಿಲ್ಯಾಕ್ಸ್ ಮಾಡೋದಿಕ್ಕೆ. ಈಗ ನಮ್ಗೆ ಮಸಲ್ಸ್ ಅಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು, ಎಕ್ಸರ್ಸೈಸ್ ವಾರ್ಮ್ ಅಪ್ ಮಾಡಕ್ ಮುಂಚೆ ಏನ್ ಮಾಡ್ಬೇಕು? ಸ್ವಲ್ಪ ಹಾಟ್ ಪ್ಯಾಕ್ಸ್ ಏನಾದ್ರೂ ಕೊಡಿ ಜಾಯಿಂಟ್ಸ್ ಮೇಲೆ. ಸೊ ಅಲ್ಲಿ ಮಾಡೋದಿಕ್ಕೆ ಈಸಿ ಆಗುತ್ತೆ. ಇಲ್ಲ ನಿಮ್ಗೆ ಅಲ್ಲಿ ಸ್ವೆಲ್ಲಿಂಗ್ ಇದೆ, ಮಾಡಕ್ಕಾಗಲ್ಲ ಅಂತ ಅನ್ಸಿದ್ರೆ ಕೋಲ್ಡ್ ಪ್ಯಾಕ್ ಕೊಡಿ. ಸೊ ಹೀಟ್ ಪ್ಯಾಕ್ ಯಾವಾಗ ಕೊಡ್ಬೇಕು, ಕೋಲ್ಡ್ ಪ್ಯಾಕ್ ಯಾವಾಗ ಕೊಡ್ಬೇಕು, ಇದನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಅದಾದ್ಮೇಲೆ ಎಕ್ಸರ್ಸೈಸ್ ಮಾಡಿ, ಸ್ವಲ್ಪ ಅಲ್ಲಿ ಮಾಡೋದಿಕ್ಕೂ ನಿಮ್ಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಇದನ್ನ ಖಂಡಿತ ಶೇರ್ ಮಾಡಿ, ಇದು ಎಲ್ರಿಗೂ ಯೂಸ್ ಆಗುತ್ತೆ. ವಯಸ್ಸು ಆಗಿರ್ಲೇಬೇಕು ಅಂತ ಇಲ್ಲ, ನಮ್ ಸಣ್ಣ ವಯಸ್ಸಲ್ಲಿ ಇರೋರ್ಗೂ ಕೂಡ ಆರ್ಥ್ರೈಟಿಸ್ ಇರುತ್ತೆ. ಸ್ವಲ್ಪ ರೊಟೇಷನ್ಸ್, ಮೂವ್ಮೆಂಟ್ಸ್, ಎಕ್ಸರ್ಸೈಸ್ ಮಾಡೋದ್ರಿಂದ ಫೀಲ್ ಬೆಟರ್ ಆಗುತ್ತೆ, ಹಾಗೆ ಇಂಪ್ರೂವ್ ಕೂಡ ಆಗುತ್ತೆ ಅಲ್ಲಿ ಫ್ಲೆಕ್ಸಿಬಿಲಿಟಿಗೆ. ಸೊ ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.